ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಅವಲಕ್ಕಿ ಮತ್ತು ಕಡಲೆಬೇಳೆನ ಉಪಯೋಗ ಮಾಡಿ ರುಚಿಕರವಾಗಿ ಗರ್ಗರಿಯಾಗಿರೋ ಅಂಥ ಬೆಳಗ್ಗೆ ತಿಂಡಿ. ಇದು ಕಡಲೆಬೇಳೆ ಒಂದು ಗ್ಲಾಸಷ್ಟು, ಇದು ಗಟ್ಟಿ ಅವಲಕ್ಕಿ ಒಂದು ಗ್ಲಾಸಷ್ಟು. ಎಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಲ್ಲ ಸೇಮ್ ಕ್ವಾಂಟಿಟಿಯಲ್ಲಿ ಅವಲಕ್ಕಿ. ಅವಲಕ್ಕಿನ ನೆನೆಸ್ಕೊಳ್ಳೋಕೆ ಮುಂಚೆ ಅಳತೆ ಮಾಡಿರೋದು. ಎರಡು ಪದಾರ್ಥಗಳನ್ನ ಕಡಿಮೆ ಅಂದರೆ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ತೊಳೆದಿದ್ದಾಗಿದೆ, ತೊಳೆದಿರೋ ನೀರನ್ನ ತೆಗೆದಿದ್ದಾಗಿದೆ. ಫ್ರೆಶ್ ಆಗಿರೋ ನೀರನ್ನ ಸೇರಿಸ್ಕೋತಾ ಇದ್ದೀನಿ, ಫ್ರೆಶ್ ಆಗಿರೋ ನೀರನ್ನ ಸೇರಿಸ್ತಾ ಇದ್ದೀನಿ. ಈಗ ಈ ಎರಡು ಪದಾರ್ಥಗಳನ್ನ ಕಡಿಮೆ ಅಂದರೆ ಒನ್ ಅವರು ನೆನೆ ಹಾಕಬೇಕು. ಇನ್ನು ಬೇಗನೆ ಮಾಡ್ಕೋಬೇಕನ್ನಂಗಿದ್ರೆ ಕಡಲೆಬೇಳೆನ ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕಿ, ಬಿಸಿನೀರಲ್ಲಿ ನೆನೆ ಹಾಕೋದ್ರಿಂದ ಬೇಗ ನೆಂದೋಗುತ್ತೆ. ಒನ್ ಅವರ್ ಆದಮೇಲೆ ಎರಡು ಪದಾರ್ಥಗಳು ಚೆನ್ನಾಗಿ ನೆಂದಿದೆ, ರುಬ್ಕೋಬೇಕು. ತುಂಬಾ ಜಾಸ್ತಿ ನೀರು ಹಾಕಿ ನೆನೆ ಹಾಕಿದರೆ ಎಕ್ಸ್ಟ್ರಾ ನೀರನ್ನ ತೆಗೆದ್ಬಿಡಬೇಕು. ದೋಸೆ ಹಿಟ್ಟು ಹದದಲ್ಲಿ ರುಬ್ಕೊಂಡ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿದ್ದಾಗಿದೆ, ಬೇರೆ ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ, ಸರಿಯಾಗಿರೋ ಹದ. ಕಡಲೆಬೇಳೆನ ಉಪಯೋಗ ಮಾಡಿರೋದ್ರಿಂದ ಹಿಟ್ಟು ಬೇಗ ಹುಳಿ ಬಂದ್ಬಿಡುತ್ತೆ. ಕಡಿಮೆ ಅಂದರೆ ಒಂದೆರಡರಿಂದ ಮೂರು ಗಂಟೆಗಳಲ್ಲಿ ಚೆನ್ನಾಗಿ ಹಿಟ್ಟು ಹುಳಿ ಬರುತ್ತೆ. ಅಥವಾ ನಿಮ್ಗೆ ಏನೋ ಪೌಡರ್ ಕೂಡ ಹಾಕೋಕ್ಕೆ ಇಷ್ಟ ಇಲ್ಲ, ಅಡುಗೆ ಸೋಡಾನೂ ಬೇಡ, ಹಿಟ್ಟನ್ನ ಹುಳಿ ಬರ್ಸೋದು ಕೂಡ ಬೇಡ ಅಂದರೆ ಹೀಗೆ ಮಾಡ್ಕೋಬೋದು. ಮೊದಲನೇ ದೋಸೆ ತೆಳುವಾಗಿ ಪೇಪರ್ ದೋಸೆ ಥರ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ. ಈ ದೋಸೆ ಹೆಂಚಿಗೆ ಅಂಟ್ಕೊಳ್ಳಲ್ಲ, ಯಾವ ಯಾವ ರೀತಿಯಾಗಿರೋ ಹೆಂಚು ಕೂಡ ತವ ಕೂಡ ಉಪಯೋಗ ಮಾಡ್ಬೋದು. ಈಗ ದೋಸೆ ಆಗಿದೆ, ಗರ್ಗರಿ ಅಂತಾಗಿದೆ, ಕೆಂಪಾಗಿ ಕೂಡ ಆಗಿದೆ. ನೆಕ್ಸ್ಟ್ ರೆಸಿಪಿ ಸ್ವಲ್ಪ ಡಿಫ್ರೆಂಟಾಗಿ ದಪ್ಪ ಮಾಡ್ತಾಯಿದ್ದೀನಿ. ಈ ಥರ ದಪ್ಪ ಮಾಡಿಕೊಂಡ್ರೆ ನಿಮ್ಗೆ ಯಾವ ರೀತಿ ತರಕಾರಿ ಇಷ್ಟ ಆ ತರಕಾರಿನ ಸೇರಿಸ್ಕೋಬೋದು. ಕ್ಯಾಬೇಜು, ಎಲೆಕೋಸು, ಜೋಳ, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲದನ್ನು ಸೇರಿಸ್ಕೋಬೋದು. ನಾನು ಪ್ಲೇನಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ದಪ್ಪ ಮಾಡ್ಕೊಂಡಿರೋದ್ರಿಂದ ಎರಡು ಕಡೆ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಈಗಿದಾಗಿದೆ. ಮಿಕ್ಕಿರೋ ಹಿಟ್ಟಿಗೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಕಡಲೆ ಬೀಜದ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಇಲ್ದಿದ್ದಾಗ ಇದು ಒಂದು ಒಳ್ಳೆ ರೆಸಿಪಿ, ಆರೋಗ್ಯಕರವಾಗಿರೋ ರೆಸಿಪಿ ಕೂಡ. Thank you for watching. ಧನ್ಯವಾದಗಳು.